ಕೈಗೊಳ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಇನ್ನು ಮುಂದಿನ ಸುದ್ದಿಯನ್ನ ನೋಡ್ತಾ ಹೋಗೋದಾದ್ರೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 11 RCB ಅಭಿಮಾನಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧ ಪ್ರಕರಣವನ್ನ ದಾಖಲಿಸುವಂತೆ ರಾಜ್ಯಪಾಲರಿಗೆ ಮತ್ತೊಂದು ದೂರು ಸಲ್ಲಿಕೆಯಾಗಿದೆ. ಸಾಮಾಜಿಕ ಕಾರ್ಯಕರ್ತ ಗಿರೀಶ್ ಕುಮಾರ್ ಇಂದ ದೂರು ಸಲ್ಲಿಕೆಯಾಗಿದೆ. ಸಿಎಂ ತಮ್ಮ ಎಕ್ಸ್ ಖಾತೆಯ ಮೂಲಕ ಅಭಿಮಾನಿಗಳಿಗೆ ಕರೆಯನ್ನ ಕೊಟ್ಟಿದ್ದಾರೆ. ನಿರ್ಲಕ್ಷ್ಯ ಹಾಗೂ ಅಜಾಗರೂಕತೆಯಿಂದ ಜನರ ಸಾವಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಆಹ್ವಾನ ನೀಡಿದ ಮೇಲೆ ಜನ ಸೇರಿದ್ದಾರೆ. ಸಿಎಂ ಅಜಾಗರೂಕತೆಯಿಂದ ಅಮಾಯಕರು ಸಾವನ್ನಪ್ಪಿದ್ದಾರೆ. ಅಮಾಯಕರ ಸಾವಿಗೆ ಕಾರಣವಾದಂತಹ ಸಿಎಂ ವಿರುದ್ಧ ಕೇಸನ್ನ ದಾಖಲು ಮಾಡಬೇಕು. ಪ್ರಕರಣವನ್ನ ದಾಖಲಿಸುವಂತೆ ರಾಜ್ಯಪಾಲರಿಗೆ ಗಿರೀಶ್ ಪತ್ರವನ್ನ ಕೂಡ ಬರೆದಿದ್ದಾರೆ. ಈ 11 ಜನರ ಸಾವಿಗೆ ನೇರವಾಗಿ ಸರ್ಕಾರವೇ ಹೊಣೆ. ಸಿಎಂ ಸಿದ್ದರಾಮಯ್ಯನವರು ಎಕ್ಸ್ ಖಾತೆಯ ಮೂಲಕ ಕರೆಯನ್ನ ಕೊಟ್ರು ಜನರಿಗೆ. ಸೊ ಹಾಗಾಗಿ ಅಷ್ಟೂ ಜನ ಸೇರೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ ಮತ್ತೊಂದು ದೂರನ್ನ ದಾಖಲು ಮಾಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಗಿರೀಶ್ ಕುಮಾರ್ ಇಂದ ದೂರು. ಸಿಎಂ ತಮ್ಮ ಎಕ್ಸ್ ಖಾತೆಯ ಮೂಲಕ ಅಭಿಮಾನಿಗಳಿಗೆ ಕರೆ ಕೊಟ್ರು. ಅದಾದ ನಂತರ ಸಾವಿರಾರು ಜನ ಬಂದ್ರು. ಸೊ ಹಾಗಾಗಿ ಈ ರೀತಿಯಾದಂತಹ ಘಟನೆಯಾಗಿದೆ. ಅದಕ್ಕೆ ಸಾಕ್ಷಿ ರಾಜ್ಯಪಾಲರು ಕೂಡ ಇದ್ರು ಆ ಸ್ಥಳದಲ್ಲಿ, ಎಷ್ಟು ಜನ ಕೂಡ ಇದ್ರು ಅನ್ನೋದು ಕೂಡ ಅವರ ಗಮನಕ್ಕೂ ಕೂಡ ಬಂದಿರುತ್ತೆ. ಈಗಾಗಲೇ ರಾಜ್ಯಪಾಲರಿಗೆ ಲೋಹಿತ್ ಅವರು ಕೂಡ ದೂರನ್ನ ಸಲ್ಲಿಕೆ ಮಾಡಬೇಕು, FIR ದಾಖಲಾಗಬೇಕು ಅಂತ ಹೇಳಿ ಅವರ ಒಪ್ಪಿಗೆಗೆ ಪತ್ರವನ್ನ ಕೂಡ ಬರೆದಿದ್ದಾರೆ. ಸೋಮವಾರ ಸಂಜೆ 5:30ಕ್ಕೆ ಸಮಯ ಕೂಡ ನಿಗದಿಯಾಗಿದೆ. ರಾಜ್ಯಪಾಲರು ಭೇಟಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಏನಾಗತ್ತೆ, ನಿರೀಕ್ಷೆಗಳು ಕೂಡ ಇದೆ ಲೋಹಿತ್ ಅವರಿಗೆ. ಮತ್ತೊಂದು ದೂರನ್ನ ಕೊಡೋದಕ್ಕೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಗಿರೀಶ್ ಕುಮಾರ್ ಇಂದ ಕೂಡ ಪತ್ರವನ್ನ ಕೂಡ ಬರೆಯಲಾಗಿದೆ. RCB ರಾಜ್ಯ ಅಥವಾ ರಾಷ್ಟ್ರವನ್ನ ಪ್ರತಿನಿಧಿಸುವ ತಂಡವೇ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. RCB ಕೇವಲ ಒಂದು ಖಾಸಗಿ ಕಂಪನಿಯ ತಂಡ ಮಾತ್ರ. ಹರಾಜಿನ ಮೂಲಕ ಆಟಗಾರರನ್ನ ಖರೀದಿ ಮಾಡಿ ನಡೆಸುವಂತಹ ತಂಡ ಅದು. IPL ಮೂಲ ಉದ್ದೇಶ ವ್ಯಾಪಾರ ಹಾಗೂ ಹಣ ಮಾಡುವುದು. ಬೆಟ್ಟಿಂಗ್ ಮೂಲಕ ಹಣ ಮಾಡುವ ಉದ್ದೇಶವಿರುವಂತಹ ಆಟ ಇದು. ಇದು ದೇಶ ಪ್ರೇಮ ಮೂಡಿಸುವಂತಹ ಆಟವೇ ಅಂತ ಹೇಳಿ ಪತ್ರದಲ್ಲಿ ಅವರು ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಇವರಿಗೂ ಕೂಡ ಸಮಯ ನಿಗದಿ ಮಾಡ್ತಾರಾ ಗವರ್ನರ್, ಕಾದ್ ನೋಡ್ಬೇಕು.